ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಮಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳ ಪ್ರೈಸ್ ಮನಿ ಸ್ಕಾಲರ್ಶಿಪ್ಪನ್ನು ಬಿಟ್ಟಿದ್ದಾರೆ. ಈ ಪ್ರೈಸ್ ಮನಿ ಸ್ಕಾಲರ್ಶಿಪ್ಪಿಗೆ ಯಾರೆಲ್ಲ ಅರ್ಹರು, ಈ ಪ್ರೈಸ್ ಮನಿ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಲು ಯಾವ ದಾಖಲಾತಿಗಳು ಬೇಕು, ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವ ಸಂಪೂರ್ಣ ವಿಧಾನ ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಆದಷ್ಟು ಪೂರ್ತಿಯಾಗಿ ನೋಡಿ. ಆದಷ್ಟು ಈ ವಿಡಿಯೋ ಇಷ್ಟವಾದರೆ ನೀವು ಭಾಳಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೆಯದಾಗಿ ಈ ಎಸ್ ಸಿ ಎಸ್ ಟಿ ಸ್ಕಾಲರ್ಶಿಪ್ಗೆ ಯಾರೆಲ್ಲ ಅರ್ಹರು ಎಂದರೆ, ಎರಡು ಸಾವಿರ ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರ್ಬೋದು, ಇವರು ಫಸ್ಟ್ ಅಟೆಂಪ್ಟಿನಲ್ಲೇ ಪಾಸಾಗಿರಬೇಕು. ಪಾಸಾಗಿ ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ಇರಬೇಕು, ನೂರಕ್ಕೆ ಅರವತ್ತು ಪರ್ಸೆಂಟಷ್ಟು ರಿಸಲ್ಟ್ ಇರಬೇಕು. ಒಂದು ವೇಳೆ ಐವತ್ತೊಂಬತ್ತು, ಐವತ್ತೆಂಟು ಈ ರೀತಿಯಾಗಿದ್ದರೆ ನಿಮಗೆ ಅಪ್ಲೈ ಮಾಡಲು ಬರುವುದಿಲ್ಲ. ಹಾಗೆ ನೀವು ಬ್ಯಾಕ್ಲಾಗನ್ನು ಹೊಂದಿ ಎರಡನೇ ಸರ್ತಿಗೆ ನೀವು ಕ್ಲಿಯರ್ ಮಾಡಿಕೊಂಡವರು ಕೂಡ ಇದು ಬರುವುದಿಲ್ಲ. ನೀವು ಪ್ರಥಮ ದರ್ಜೆಯಲ್ಲಿ ಫಸ್ಟ್ ಅಟೆಂಪ್ಟಿನಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜ್ನಲ್ಲಿ ನೀವು ಪಾಸಾಗಿರಬೇಕು ಫಸ್ಟ್ ಅಟೆಂಪ್ಟ್ನಲ್ಲಿ ಅಂದಾಗ ಮಾತ್ರ ಈ ಎಸ್ ಸಿ ಎಸ್ ಟಿ ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು. ಒ ಬಿ ಸಿಯವರು ಮಾಡೋಂಗಿಲ್ಲ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಮಾತ್ರ. ಅದೇ ರೀತಿ ಈ ಸ್ಕಾಲರ್ಶಿಪ್ಪಿಗೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಂದರೆ, ನೀವು ಎಸ್ ಎಲ್ ಸಿ ಆಗಿದ್ದರೆ S L C marks card, ಅಥವಾ ಪಿ ಯು ಸಿ ಆದರೆ P U C marks card, ಅಥವಾ ನೀವು ಡಿಗ್ರಿ ಆಗಿದ್ದರೆ degree all semester marks card ಬೇಕಾಗುತ್ತೆ. ಅದೇ ರೀತಿ ನಿಮ್ಮದು ಆಧಾರ್ ಕಾರ್ಡ, ಬ್ಯಾಂಕ್ ಪಾಸ್ಬುಕ್ಕ, ನಿಮ್ಮದು ಒಂದು ಫೋಟೋ ಇವೆಲ್ಲ ಬೇಕಾಗುತ್ತೆ. ಅದೇ ರೀತಿ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸ್ಬೋದಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲಿಗೆ ನಿಮ್ಮ ಮೊಬೈಲಲ್ಲಿರುವ ಗೂಗಲನ್ನು ಓಪನನ್ನು ಮಾಡಿಕೊಳ್ಳಿ. ಗೂಗಲನ್ನು ಓಪನನ್ನು ಮಾಡಿಕೊಂಡು ಸರ್ಚ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಎಸ್ ಡಬ್ಲ್ಯೂ ಡಿ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಬಳಿಕ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಬರುತ್ತೆ. ಮೊದಲೇ ವೆಬ್ಸೈಟ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ.
ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಸ್ಕ್ರೋಲ್ ಮಾಡುತ್ತಾ ಕೆಳಗಡೆ ಬನ್ನಿ. ಇಲ್ಲಿ ಮತ್ತಷ್ಟು ಓದಿ ಅಂತ ಕಾಣ್ತಾ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಮತ್ತೊಂದು ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇತ್ತೀಚಿನ ಸುದ್ದಿ ಅಂತ ಕಾಣ್ತಾ ಇದೆ ನೋಡಿ, ತಳಗಿನ ಓದ್ಕೋತ ಬನ್ನಿ. ಇಲ್ಲಿ ನೋಡಿ, ಪ್ರೋತ್ಸಾಹಧನ ಆನ್ಲೈನ್ ಅರ್ಜಿ, ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಮತ್ತೊಂದು ಪೇಜ್ ಓಪನ್ ಆಗುತ್ತೆ, ಪ್ರೈಸ್ ಮನಿ ಅಂತಕ್ಕಂಥದ್ದು. ಮೇಲ್ಗಡೆ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಸೂಚನೆಯನ್ನು ಬಿಟ್ಟಿದ್ದಾರೆ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳ ಪಟ್ಟಿ, ಸದರಿ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಅದೇ ರೀತಿಯಾಗಿ ಪರೀಕ್ಷೆಯಲ್ಲಿ ಶೇಕಡ ಅರವತ್ತಕ್ಕೂ ಹೆಚ್ಚಿನ ಅಂಕ ಪಡೆದು ಆಧಾರ್ ಶೀಡ್ ಆಗಿರುವ ವಿದ್ಯಾರ್ಥಿಗಳ ಪಟ್ಟಿ, ಸದರಿ ವಿದ್ಯಾರ್ಥಿಗಳು ಕೂಡ ಅರ್ಜಿ ಸಲ್ಲಿಸುವಂತಿಲ್ಲ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ಅರವತ್ತಕ್ಕೂ ಹೆಚ್ಚಿನ ಅಂಕ ಪಡೆದು ಆಧಾರ್ ಶೀಡ್ ಆಗದೇ ಇರುವ ವಿದ್ಯಾರ್ಥಿಗಳ ಪಟ್ಟಿ, ಸದರಿ ವಿದ್ಯಾರ್ಥಿಗಳು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತೈದರ ಒಳಗೆ ಆಧಾರ್ ಶೀಡ್ ಮಾಡಿಸಿ ಅರ್ಜಿ ಸಲ್ಲಿಸಬೇಕು. ಅಂದರೆ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸುವಂತಿಲ್ಲ, ಕ್ಲಿಯರಾಗಿ ಹೇಳಿದ್ದಾರೆ. ಜಿಲ್ಲೆಗೆ ಪ್ರಥಮ ಸ್ಥಾನ ಯಾರು ಬಂದಿರ್ತಾರೆ ನೋಡು, ಅವರು ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಅದೇ ರೀತಿಯಾಗಿ ಶೇಕಡ ಅರವತ್ತಕ್ಕೂ ಹೆಚ್ಚಿನ ಅಂಕ ಪಡೆದು ಆಧಾರ್ ಶೀಡ್ ಆಗದೇ ವಿದ್ಯಾರ್ಥಿಗಳ ಪಟ್ಟಿ, ಅಂದರೆ ಆಧಾರ್ ಶೀಡ್ ಆಗದೇ ಇರುವಂಥ ವಿದ್ಯಾರ್ಥಿಗಳು ನೀವು ಬ್ಯಾಂಕ್ ಬ್ಯಾಂಕಿಗೆ ಹೋಗಿ ಅಲ್ಲಿ ಆಧಾರ್ ಶೀಡಿಂಗನ್ನು ನಿಮ್ಮ ಅಕೌಂಟಿಗೆ ಮಾಡಿಸಬೇಕಾಗುತ್ತೆ. ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮಾಡಿಸಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅದೇ ರೀತಿ ಆಧಾರ್ ಶೀಡ್ ಆಗಿರುವಂಥ ವಿದ್ಯಾರ್ಥಿಗಳ ಪಟ್ಟಿಯನ್ನು ಬಿಟ್ಟಿದ್ದಾರೆ, ಅವರು ಕೂಡ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ, ಅವರಿಗೆ ಅಮೌಂಟ್ ತಾನಾಗಿಯೇ ಬರುತ್ತೆ ಅಂತ ಈ ಸೂಚನೆಯಲ್ಲಿ ತಿಳಿಸಿದ್ದಾರೆ. ನೀವು ಇದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನೀವು ಪಿ ಡಿ ಎಫ್ ಕೂಡ ನೋಡಿಕೊಳ್ಳಬಹುದು. ನಿಮ್ಮದು ಆಧಾರ್ ಶೀಡ್ ಆಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಡಿ. ಇದರೊಳಗೆ ಪಟ್ಟಿ ಇದ್ದೆ ಪಟ್ಟಿ ಇದೆ, ಅದನ್ನು ಡೌನ್ಲೋಡನ್ನು ಕೂಡ ಮಾಡಿಕೊಳ್ಳಬಹುದು. ಇಲ್ಲಿ ನಾನು ಕ್ಲಿಕ್ ಮಾಡ್ತೇನೆ ನೋಡಿ, ಶೇಕಡ ಅರವತ್ತಕ್ಕೂ ಹೆಚ್ಚಿನ ಅಂಕ ಪಡೆದು ಆಧಾರ್ ಶೀಡ್ ಆಗಿರೋ ವಿದ್ಯಾರ್ಥಿಗಳ ಪಟ್ಟಿ ಇಲ್ಲಿದೆ ನೋಡಿ. ಇದಕ್ಕೆ ನೀವು ಕ್ಲಿಕ್ಕನ್ನು ಮಾಡಿಕೊಳ್ಳಬೇಕು.
ಫೈಲ್ ಡೌನ್ಲೋಡ್ ಆಗುತ್ತಿದೆ. ಅದನ್ನು ನಾವು ಓಪನನ್ನು ಮಾಡಿಕೊಂಡು ಯಾರ್ಯಾರು ಆಧಾರ್ ಸೀಡ್ ಆಗಿದೆ ಅಂತ ನೋಡೋಣ. ನಿಮ್ಮದು ಇತ್ತು ಇದ್ದರೂ ಕೂಡ ಇದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನೋಡಿಕೊಳ್ಳಿ. ವೀಕ್ಷಕರೇ, ಇದು ಆಧಾರ್ ಸೀಡ್ ಆಗಿರುವಂಥ ವಿದ್ಯಾರ್ಥಿಗಳ ಪಟ್ಟಿ ಇದೆ. ನೀವು ಇಲ್ಲಿ ನೋಡ್ಬೋದು, ಸೀರಿಯಲ್ ನಂಬರ್ ಇದೆ. ಅದೇ ರೀತಿಯಾಗಿ ಅವರ S L C register number ಇದೆ, ಸ್ಟೂಡೆಂಟ್ ನೇಮ್ ಇದೆ, ಸ್ಕೂಲ್ ನೇಮ್ ಇದೆ. ನೀವು ಈಜಿ ಸಲೀಸಾಗಿ ನೋಡಿಕೊಳ್ಳಬಹುದು. ರಿಜಿಸ್ಟ್ರೇಷನ್ ನಂಬರ್ ಇದೆ two thousand twenty five zero five nine eight six four zero. Ganavi R M school name ಬಂದುಬಿಟ್ಟು Morarji Desai residential school S C ಅಂತ ಅವರು ಕಾಸ್ಟನ್ನು ಕೊಟ್ಟಿದ್ದಾರೆ. ಮೊರಾರ್ಜಿ ದೇಸಾಯಿ ರೆಸಿಡೆಂಟಲ್ ಸ್ಕೂಲ್ನ ವಿದ್ಯಾರ್ಥಿಯವರು. ನಿಮ್ಮದು ಕೂಡ ಇದ್ದರೆ ಚೆಕ್ಕನ್ನು ಮಾಡಿಕೊಳ್ಳಿ. ಅದೇ ರೀತಿ ಆಧಾರ್ ಸೀಡ್ ಆಗದೇ ಇರುವ ವಿದ್ಯಾ ಇದು ವಿದ್ಯಾರ್ಥಿಗಳ ಪಟ್ಟಿ ಕೂಡ ಬಿಟ್ಟಿದ್ದಾರೆ, ಅದನ್ನು ಕೂಡ ನೀವು ಪರಿಶೀಲಿಸಿಕೊಳ್ಳಬಹುದು. ಅದೇ ರೀತಿ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಬಂದಿದ್ದರೂ ಕೂಡ ಅವ್ರದ್ದು ಕೂಡ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಅದರಲ್ಲಿ ನಿಮ್ಮ ಹೆಸರು ಇದೆ ಅಂತ ಚೆಕ್ ಒಂದು ಬಾರಿ ಚೆಕ್ ಮಾಡಿಕೊಳ್ಳಿ. ಇದು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ. ಈಗ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಈ ಎಸ್ ಸಿ ಎಸ್ ಟಿ ಸ್ಕಾಲರ್ಶಿಪ್ಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಜಿಯನ್ನು ಸಲ್ಲಿಸಿ ನೀವು ಪ್ರೈಸ್ ಮನಿಯನ್ನು ತೆಗೆದುಕೊಳ್ಳಬಹುದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಅಪ್ಲಿಕೇಶನ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಸಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ರಿಜಿಸ್ಟರಾ, ಅಪ್ಲೋಡ್ ಡಾಕ್ಯುಮೆಂಟಾ, ರೀಪ್ರಿಂಟಾ, ಹಾಗೆ ಚೆಕ್ ಸ್ಟೇಟಸ್ ಈ ರೀತಿಯಾದಂಥ ಇದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಮೊದಲಿಗೆ ನೀವು ರಿಜಿಸ್ಟ್ರನ್ನು ಮಾಡಿಕೊಳ್ಳಬೇಕಾಗುತ್ತೆ. ರಿಜಿಸ್ಟರ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳೋಣ. ಈಗ ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಇಲ್ಲಿ ಆಧಾರ್ ಡೀಟೇಲ್ಸ್ ಅಂತ ಕೇಳ್ತಾ ಇದೆ ನೋಡಿ. ಆಧಾರ್ ಡೀಟೇಲ್ಸ್ ಸ್ಕೀಮ್ ಸ್ಕೀಮನ್ನು ಸೆಲೆಕ್ಟನ್ನು ಮಾಡಿಕೊಳ್ಳಿ. ನೀವೇನು ಪೋಸ್ಟ್ ಮೆಟ್ರಿಕೋ ನೀವೇನು ಪೋಸ್ಟ್ ಮೆಟ್ರಿಕೋ ಎಸ್ ಎಲ್ ಸಿಯೋ ಟಾಪ್ ರ್ಯಾಂಕ್ ಫೈವೋ ನೀವು ಯಾವುದಂತ ಸೆಲೆಕ್ಟ್ ಮಾಡಿಕೊಳ್ಳಿ. ನಮ್ಮದು ಎಸ್ ಎಲ್ ಸಿ ಇದೆ, ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳೋಣ. ಈಗ ಎಸ್ ಎಲ್ ಸಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ವಿ. ಇಲ್ಲಿ ಕೆಳಗಡೆ ನೋಡಿ, ರೆಡ್ ಕಲರಲ್ಲಿ ಬರೆದಿದ್ದಾರೆ, "Aadhaar validation is not done, please do the Aadhaar validation before apply." ಅಂದರೆ ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲು ನೀವು ಆಧಾರ್ ಕಾರ್ಡ್ ವ್ಯಾಲಿಡೇಷನನ್ನು ಮಾಡಿಕೊಳ್ಳಬೇಕು. ಅಂದರೆ ಒ ಟಿ ಪಿಯನ್ನು ನಿಮ್ಮ ಆಧಾರ್ ಕಾರ್ಡಿಗೆ ಬರುತ್ತೆ, ಅದನ್ನು ನೀವು ಎಂಟ್ರನ್ನು ಮಾಡಿಕೊಳ್ಳಬೇಕಾಗುತ್ತೆ. ಇಲ್ಲಿ ವ್ಯಾಲಿಡೇಟ್ ಆ ವ್ಯಾಲಿಡೇಟ್ ಆಧಾರ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡಿಗೆ ಇ ಕೆ ವೈ ಸಿಯನ್ನು ಮಾಡಿಕೊಳ್ಳಬೇಕಾಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು, ಹನ್ನೆರಡು ಅಂಕಿಯ ಆಧಾರ್ ಸಂಖ್ಯೆಯನ್ನು ಹಾಕಿ, ಇಲ್ಲಿ ನನ್ನ ಆಧಾರ ಮಾಹಿತಿ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಒ ಟಿ ಪಿ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ನಿಮ್ಮ ಹನ್ನೆರಡು ಅಂಕಿಯ ಆಧಾರ್ ಸಂಖ್ಯೆಗೆ ಒಂದು ಒ ಟಿ ಪಿ ಬರುತ್ತೆ. ಅಂದರೆ ಆ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಅದನ್ನು ನೀವು ಎಂಟ್ರನ್ನು ಮಾಡಿಕೊಂಡು ಸಕ್ಸಸ್ ಅಂತಕ್ಕಂಥ ಮೇಲೆ, ಸಕ್ಸಸ್ ಆದ ಮೇಲೆ ನೀವು ಮುಂದಿನ ಪ್ರಕ್ರಿಯೆಗೆ ಹೋಗಬೇಕಾಗುತ್ತೆ. ವೀಕ್ಷಕರೇ, ನಂತರ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪರ್ಸನಲ್ ಡೀಟೇಲ್ಸ್, ನೇಮ ಮಲ್ಲಿಕಾರ್ಜುನ. ನೀವು ಎಸ್ ಎಲ್ ಸಿ ರಿಜಿಸ್ಟರ್ ನಂಬರನ್ನು ಹಾಕಿಕೊಳ್ಳಬೇಕು. ಹಾಗೆ ಜೆಂಡರ್ ಮೇಲಿದೆ, ನಿಮ್ಮ ಫಾದರ್ ನೇಮ, ಅದೇ ರೀತಿಯಾಗಿ ಮದರ್ ನೇಮನ್ನು ಟೈಪ್ ಮಾಡಿಕೊಳ್ಳಬೇಕು. ಫಾದರ್ ನೇಮ್ ಆಯಿತು, ಮದರ್ ನೇಮ, ನಿಮ್ಮ ವ್ಯಾಲಿಡ್ ಇರುವಂಥ ಮೊಬೈಲ್ ನಂಬರ, ಕಾಲೇಜ್ ಡಿಸ್ಟಿಕ್ಕ, ಕಾಲೇಜ್ ತಾಲೂಕ, ಇಲ್ಲಿ ನಂದು ಅಡ್ರೆಸ್ ಇದೆ. ನೀವು ಎಸ್ ಸಿ ವಿದ್ಯಾರ್ಥಿಗಳಾದರೆ S C caste certificate number, ನೀವು ಎಸ್ ಟಿ ವಿದ್ಯಾರ್ಥಿಗಳಾದರೆ ಎಸ್ ಟಿ ಕಾಸ್ಟ್ ಸರ್ಟಿಫಿಕೇಟ್ ನಂಬರನ್ನು ಎಂಟ್ರನ್ನು ಮಾಡಿ ವ್ಯಾಲಿಡೇಟ್ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಹಾಗೆ ನೀವು ಇನ್ಕಮ್ ಡೀಟೇಲ್ಸ್ ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ನಂಬರನ್ನು ಹಾಕಿ ವ್ಯಾಲಿಡೇಟ್ ಇನ್ಕಮ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ವ್ಯಾಲಿಡ್ ಆದಮೇಲೆ ನಿಮಗೆ ಅಪ್ಲಿಕೇಶನ್ ತೆಗೆದುಕೊಳ್ಳುತ್ತೆ. ಹಾಗೆ academic details, exam result data, ಹಾಗೆ ಕೋರ್ಸ, ನಿಮ್ಮದು ಯೂನಿವರ್ಸಿಟಿ ಇದ್ದರೆ ಯೂನಿವರ್ಸಿಟಿ ಹಾಕಿ. ಇದು ಯಾರಿಗೆ ಬರುತ್ತೆ ಅಂದರೆ ಡಿಗ್ರಿಯವರಿಗೆ ಮತ್ತು ಪಿ ಜಿಯವರಿಗೆ ಯೂನಿವರ್ಸಿಟಿ ಕೇಳುತ್ತೆ. ಹಾಗೆ ಅಕಾಡೆಮಿಕ್ ರಿಜಿಸ್ಟ್ರೇಷನ್ ನಂಬರ, ನಿಮ್ಮದು ಪರ್ಸೆಂಟೇಜ್ ಎಷ್ಟಾಗಿದೆ ಅದು, ಹಾಗೆ ನಿಮ್ಮದು S L C marks card ಅಥವಾ P U C marks card ಅಥವಾ all semester degree marks card. ನೀವು ಎಸ್ ಎಲ್ ಸಿ ಆದರೆ ಒಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ, ಪಿ ಯು ಸಿ ಆದರೆ ಒಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ. ಏನು ಸಪೋಸ್ ಡಿಗ್ರಿ ಇದ್ದವರಿಗೆ ಆರು ಮಾರ್ಕ್ಸ್ ಕಾರ್ಡ್ ಇರುತ್ತೆ. ಅದನ್ನು ನೀವು ಮ್ಯಾಕ್ಸಿಮಮ್ ಐವತ್ತು ಕೆ ಬಿ ಫೈಲ್ನಲ್ಲಿ ಮಾಡಿ ನೀವು ಅಪ್ಲೋಡನ್ನು ಮಾಡಿಕೊಳ್ಳ ಅಪ್ಲೋಡನ್ನು ಮಾಡಿ ನಿಮಗೆ ಇಲ್ಲಿ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಅಪ್ಲೋಡ್ ಅಂತಕ್ಕಂಥ ಫೈಲ್ ಮೇಲೆ ಹಾಕಿ ನೀವು ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದನೆಗಳು.